ನಮಸ್ಕಾರ, ನನ್ನ ಹೆಸರು ನಿತಿನ್ ಕುಮಾರ್ ಅಂತ. ನಾನು ಇಲ್ಲೇ ಮಾರಸಂದ್ರ ಅಪಾರ್ಟ್ಮೆಂಟಲ್ಲಿರ್ತೇನೆ. ಸೊ ನಮಗೆ ಮದುವೆಯಾಗಿ 2 ವರ್ಷ ಆಗಿತ್ತು. ಸೊ ಕಾರಣಾಂತರಗಳಿಂದ ನಮಗೆ ಮಕ್ಕಳಾಗಿರಲಿಲ್ಲ. ಸೊ ಆಗ ನಮಗೆ ಮನಸ್ಸಲ್ಲಿ ಬಂದಿದ್ದು ರಾಯರನ್ನ ಭೇಟಿಯಾಗಬೇಕು, ರಾಯರ ಸೇವೆ ಮಾಡಬೇಕು ಅಂತ. ಸೊ ಆಗ ನಮಗೆ ನೆನಪಾಗಿದ್ದು ನಮ್ಮ ಆಚಾರ್ಯರು, ನಮ್ಮ ಗುರುಗಳು. ಸೊ ಗುರುಗಳು, ನಾವು ಗುರುಗಳ ಹತ್ರ ಬಂದ್ವಿ, ನಮ್ಮ ಕಷ್ಟ ಹೀಗಿದೆ ರಾಯರೇ ಅಂತ ಹೇಳಿದರು. ಗುರುಗಳು ಒಂದೇ ಮಾತು ಹೇಳಿದರು, ನಮ್ಮನ್ನು ನೋಡಿಬಿಟ್ಟು ನಿಮಗೆ ಖಂಡಿತವಾಗ್ಲೂ ಶ್ರಾವಣ ಮಾಸದಲ್ಲಿ ಸಿಹಿ ಸುದ್ದಿ ಕೊಟ್ಟೇ ಕೊಡ್ತಾರೆ ರಾಯರು, ನೀವು ಬಂದು ರಾಯರ ಸೇವೆ ಮಾಡಿ, ತುಪ್ಪದ ದೀಪ ಹಚ್ಚಿ 3 ದಿನ ಬೆಳಗ್ಗೆ ಮಧ್ಯಾಹ್ನ ರಾತ್ರಿ 3 ಹೊತ್ತು ತುಪ್ಪದ ದೀಪ ಹಚ್ಚಿ ನಿಮ್ಮ ಮನೆ ದೇವರು ಮತ್ತು ರಾಘವೇಂದ್ರ ಸ್ವಾಮಿಗಳ ಒಂದು ಫೋಟೋವನ್ನು ನೀವು ಒಂದು ಸ್ಟೂಲ್ ಮೇಲೆ ಇಟ್ಬಿಟ್ಟು 3 ಹೊತ್ತು ತುಪ್ಪದ ದೀಪ ಹಚ್ಚಿ ರಾಯರ ಸೇವೆ ಮಾಡಿ ಪ್ರದಕ್ಷಿಣೆ ಹಾಕಿ 21 ಪ್ರದಕ್ಷಿಣೆ ಅಂತ ನಮ್ಮ ಆಚಾರ್ಯರು ದಾರಿ ತೋರಿಸಿದರು. ಅದ್ರ ಪ್ರಕಾರ ನಾವು ಭಕ್ತಿಪೂರ್ವದಿಂದ 3 ಹೊತ್ತು 3 ದಿವಸ ತುಪ್ಪದ ದೀಪ ಹಚ್ಚಿ ರಾಯರ ಸೇವೆಯನ್ನು ಮಾಡಿದ್ವಿ. ರಾಯರ ಸೇವೆಯನ್ನು ಮಾಡಿ ರಾಯರ ಸ್ವರೂಪವಾದಂಥ ನಮ್ಮ ಆಚಾರ್ಯ ಗುರುಗಳ ಹತ್ರ ಬೇಡ್ಕೊಂಡ್ವಿ. ಸೊ ಅದರಿಂದ ಈಗ ನಾವು ಸಂತೋಷದಿಂದ ನಮಗೆ ಒಂದು ಹೆಣ್ಮಗು ಆಗಿದೆ. ನಾನು, ತಾಯಿ, ಮಗು ಇಬ್ಬರೂ ಆರೋಗ್ಯಕವಾಗಿದ್ದಾರೆ. ಗುರುಗಳಿಗೆ ಅನಂತ ಅನಂತ ನಮಸ್ಕಾರ. ಸೊ ಎಲ್ಲ ಭಕ್ತರುಗಳಿಗೂ ಬಾಶೆಟ್ಟಿಯಲ್ಲಿರ್ತಕ್ಕಂಥ ಬಾಶೆಟ್ಟಿಹಳ್ಳಿ ವಿಜಯನಗರ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಬನ್ನಿ. ರಾಯರು ಸ್ವರೂಪವಾದಂಥ ಆಚಾರ್ಯರಿದ್ದಾರೆ, ಎಲ್ಲರಿಗೂ ಆಶೀರ್ವದಿಸಿ ಅನುಗ್ರಹ ಮಾಡ್ತಾರೆ. ಅವರು ಹೇಳಿದ್ದು ಪ್ರತಿಯೊಂದು ನಡೆಯುತ್ತೆ. ಏನಿಲ್ಲ, ನೀವು ದಾನ ಧರ್ಮಗಳನ್ನು ಎಷ್ಟು ಚೆನ್ನಾಗಿ ಮಾಡ್ತೀರೋ ಅಷ್ಟು ನಿಮ್ಮಲ್ಲಿ ಯಶಸ್ಸು ಸಿಗುತ್ತೆ. ಅದಕ್ಕೆ ನಾನೇ ಜೀವಂತ ಉದಾಹರಣೆ. ನನಗೆ ಆಫೀಸಲ್ಲಾಗಿರ್ಬೋದು, ಕೆಲಸದಲ್ಲಾಗಿರ್ಬೋದು, ಮನೆಯಲ್ಲಾಗಿರ್ಬೋದು, ಎಲ್ಲ ರೀತಿಯಿಂದ ಅನುಕೂಲ ಆಗಿದೆ. ಅದಕ್ಕೆ ಗುರುಗಳಿಗೆ ಅನಂತ ಅನಂತ ಧನ್ಯವಾದಗಳು. ರಾಯರ ಆಶೀರ್ವಾದ ಎಲ್ಲರ ಮೇಲೆ ಇರಲಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.